ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಕೀ ಆನ್ಸರ್ಗಳನ್ನು ಈಗಾಗಲೇ ವೆಬ್ಸೈಟ್ನಲ್ಲಿ ಬಿಡಲಾಗಿದೆ. ನೀವು ನಿಮ್ಮ ಬ್ರೌಸರ್ಗೆ ಹೋಗಿ kseab.gov.inಗೆ ಲಾಗಿನ್ ಆದರೆ ಆವಾಗ ನಿಮಗೆ ಇಲಾಖೆಯ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಮಾರ್ಚ್ 2024ರ ದ್ವಿತೀಯ PUC ಪರೀಕ್ಷೆ ಇದರ ಒಂದು ಕೀ ಆನ್ಸರ್ಗಾಗಿ ನೀವು ಕ್ಲಿಕ್ ಮಾಡಿದ್ರೆ ಆವಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು Objection ಹಾಕೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. 21ನೇ ತಾರೀಕಿನವರೆಗೆ ನಿಮಗೆ ಅವಕಾಶ ಇದೆ. ಮತ್ತು ಎಲ್ಲ ಸಬ್ಜೆಕ್ಟ್ಗಳ ಕೀ ಆನ್ಸರ್ ಇದೆ. ನೀವು ಆ ಸಬ್ಜೆಕ್ಟ್ನ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆ ಕೀ ಆನ್ಸರು ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕೀ ಆನ್ಸರನ್ನು ಚೆನ್ನಾಗಿ ವೀಕ್ಷಣೆ ಮಾಡಿಬಿಟ್ಟು ಆಮೇಲೆ ಅದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅಥವಾ ನಿಮ್ಮ ಅನಿಸಿಕೆಯಲ್ಲಿ ತಪ್ಪಿದರೆ, ಒಂದು ವೇಳೆ ಆಪ್ಷನ್ಗಳು ಎರಡಕ್ಕಿಂತ ಹೆಚ್ಚು ಸರಿ ಇರ್ಬೋದು ಅಥವಾ ಆಯ್ಕೆಗಳೇ ಸರಿ ಇಲ್ಲದೆ ಇರ್ಬೋದು. ಇಲ್ಲಿ ನಾವು ಹಿಸ್ಟ್ರಿ ಕ್ವಶನ್ ಪೇಪರನ್ನು ಡೌನ್ಲೋಡ್ ಮಾಡಿದ್ದೀನಿ. ಇಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಅಂತಂದರೆ, ಬಹು ಆಯ್ಕೆಯಲ್ಲಿ ಐದನೆಯ ಒಂದು ಪ್ರಶ್ನೆಯ ಉತ್ತರ ಏನಿದೆ ಅದನ್ನು WC Banerjee, ಇಂಗ್ಲೀಷ್ನಲ್ಲಿ ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ಗಮನಿಸ್ಬೋದು, ಉಮೇಶ್ ಚಂದ್ರ ಬ್ಯಾನರ್ಜಿ. ಅದನ್ನೇ ನೀವು ಕನ್ನಡಕ್ಕೆ ನೋಡ್ತಾ ಬಂದಾಗ ಕನ್ನಡದಲ್ಲಿ ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಂಗ್ಲೀಷ್ನಲ್ಲಿ ಉಮೇಶ್ ಇದೆ, ಕನ್ನಡದಲ್ಲಿ ಉಮೇಶ್ ಇದೆ. ಈ ಥರ ತಪ್ಪುಗಳಿದೆ ಅಂತ ನೀವು ಆಬ್ಜೆಕ್ಷನನ್ನು ಹಾಕ್ಬೋದು. ಹಾಗೆ ಮ್ಯಾಪ್ ವರ್ಕ್ನಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಗಳಿದ್ದಾವೆ. ಹರಪ್ಪ ಇರ್ಬೋದು ಅಥವಾ ಮೀರತ್, ಆಗ್ರಾ, ಇವುಗಳನ್ನು ಬಿಡಿಸುವಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿರೋದನ್ನು ನೀವು ಗಮನಿಸಿರ್ಬೋದು ಮಾಡೆಲ್ ಆನ್ಸರಲ್ಲಿ. ಪಾಟಲಿಪುತ್ರ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ತಪ್ಪಾಗಿರೋದನ್ನು ನೀವು ಗಮನಿಸ್ಬೋದು. ಹಾಗೆಯೇ ಬಾಂಬೆ, ಆಮೇಲೆ ಮುಂದುವರೆದು ಬಾದಾಮಿ ಮತ್ತು ಬಿಜಾಪುರ ಹಾಗೂ ಪಾಂಡಿಚೇರಿಗಳು ಎಲ್ಲ ಸಣ್ಣ ಸಣ್ಣ ಮಿಸ್ಟೇಕ್ಗಳಿದ್ದಾವೆ ಮ್ಯಾಪ್ ವರ್ಕಲ್ಲಿ. ಅವುಗಳನ್ನು ಕೂಡ ನೀವು ಆಬ್ಜೆಕ್ಷನ್ಗಳಿಗೆ ಹಾಕ್ಬೋದು. Objection ಹಾಕೋದಕ್ಕೆ 21 ಅಂದರೆ ನಾಳೆ ಅಲ್ಲ ನಾಡ್ದುನೇ ಲಾಸ್ಟ್ ಡೇಟು. ನೀವು ಇಲ್ಲಿ ಕನ್ನಡದಲ್ಲಿ ಗಮನಿಸ್ತಾ ಇದ್ದೀರಾ, ಉಮೇಶ್ ಚಂದ್ರ ಅಂತಿದೆ, ಇಂಗ್ಲೀಷ್ನಲ್ಲಿ ಉಮೇಶ್ ಚಂದ್ರ ಅಂತಿದೆ. ಹಾಗೆ ಕೆಲವರಿಗೆ ಅದು ಕನ್ಫ್ಯೂಸ್ ಆಗಿದೆ. ಈ ಥರ ನೀವು ಆಬ್ಜೆಕ್ಷನ್ಗಳನ್ನು ಹಾಕ್ಬೋದು. 21ರ ಸಂಜೆ 5 ಗಂಟೆವರೆಗೆ ಟೈಮ್ ಇದೆ. ಅಲ್ಲಿವರೆಗೆ ಆಬ್ಜೆಕ್ಷನನ್ನು ಹಾಕಿ ಎಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟ ಕೀ ಆನ್ಸರನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಹೇಗೆ ಬರೆದಿರಿ, ಕೀ ಆನ್ಸರ್ ಹೇಗಿದೆ, ಏನು ಮಿಸ್ಟೇಕ್ಸ್ಗಳಿದ್ದಾವೆ, ಆಯ್ಕೆಗಳು ಎಲ್ಲವೂ ತಪ್ಪಿದರೆ ಹಾಕ್ಬೋದು, ಅಥವಾ ಇಂಗ್ಲೀಷ್ನಲ್ಲಿ ಒಂಥರ ಆಯ್ಕೆ, ಕನ್ನಡದಲ್ಲಿ ಒಂಥರ ಆಯ್ಕೆ ಇದ್ದರೆ ಹಾಕ್ಬೋದು. ಈ ಥರ ಇದರ ಸದುಪಯೋಗ.